ನಮಸ್ಕಾರ ವೀಕ್ಷಕರೇ.
ವೀಕ್ಷಕರೇ.
ಸಾಮಾನ್ಯವಾಗಿ ನಮಗೆ ಆಲ್ಮೋಸ್ಟ್ ನೆಗೆಟಿವ್ ಸಂಬಂಧ ಸಂಬಂಧಪಟ್ಟಂತೆ ಹೆಚ್ಚಾಗಿ ನಾವು ಮಾತಾಡ್ತೀವಿ. ಅವುಗಳಿಗೆ ಸಂಬಂಧಪಟ್ಟಂತೆ ಕೇಸ್ಗಳನ್ನ ಜಾಸ್ತಿ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಹೀಗಾಗಿ ಸುಮಾರು ನಮ್ಮ ಅಬ್ಸರ್ವೇಷನಲ್ಲಿ ಲೇಡೀಸ್ಗೆ ತುಂಬಾ, ಜೆಂಟ್ಸ್ಗಿಂತ ಲೇಡೀಸ್ಗೆ ಹೆಚ್ಚಾಗಿ ಸಮಸ್ಯೆಗಳಾಗಿರೋವು ನಮ್ಮ ಗಮನಕ್ಕೆ ಕಾಣಿಸ್ತಾ ಇದ್ದಾವೆ. ಹಾಗಾಗಿ ಲೇಡೀಸ್ ಮಾಡ್ಕೊಳ್ಳೋ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಏನಿದೆ, ಸೊ ಯಾಕೆ ಅವು ಅವ್ರಿಗೆ ಹೆಚ್ಚಾಗಿ ಈ ಥರ ನೆಗೆಟಿವ್ ಎಫೆಕ್ಟ್ಗಳಾಗ್ತಾ ಇರೋದು ಅಂತ ಒಂದು ಸ್ವಲ್ಪ ನಾವು ಅಬ್ಸರ್ವ್ ಮಾಡಿದಾಗ ಕೆಲವೊಂದಷ್ಟು ನಮಗೆ ಪಾಯಿಂಟ್ ಸಿಕ್ಕಿದೆ. ಅದನ್ನು ನಾನು naveen ಅವ್ರ ಜೊತೆ ಮಾತಾಡಿಸ್ತಾ ಇದ್ದೀನಿ. ಸೊ naveen ಅವರು, ಈಗ ನಿಮ್ಮ ಹತ್ರನೂ ಆಗ್ಬೋದು, ನಮ್ಮಲ್ಲಿ ಬೇರೆಯವ್ರ ಹತ್ರನೂ ಆಗ್ಬೋದು, ಸಾಮಾನ್ಯವಾಗಿ ಜೆಂಟ್ಸ್ಗಿಂತ ಲೇಡೀಸು ಜಾಸ್ತಿ ಈ ಒಂದು ನೆಗೆಟಿವ್ ಎಫೆಕ್ಟ್ಗಳನ್ನ ಅನುಭವಿಸ್ತಾ ಇರ್ತಾರೆ. ಸೊ ಯಾಕೆ ಈಗ ಲೇಡೀಸ್ಗೆ ಬರುತ್ತೆ ಸಮಸ್ಯೆ?
ಸರ್, ಲಾಸ್ಟ್ ಟೈಮಲ್ಲಿ ನಿಮಗೆ ಹೇಳಿದೆ ಅದೇ ಭಸ್ಮ ಪ್ರಯೋಗ ಅಂತ.
ಹ್ಞೂ ಹ್ಞೂ
ಇವರು ಏನು ಮಾಡ್ತಾರೆ ಲೇಡೀಸ್ ಅಂದರೆ, ಮೊದಲು ಈ ನಮ್ಮ ರಾಜ್ಕುಮಾರ್ ಪಾರ್ವತಮ್ಮ ರಾಜ್ಕುಮಾರ್ ಇದ್ದಾರಲ್ಲ, ಅವ್ರು ನೋಡಿ ಇವಾಗ ನಾನು ಏನು ಕೇಳ್ತಾ ಇದ್ದೀನಿ ಅವರು ಅಂದರೆ ಎಲ್ಲರೂ ನೋಡಿರ್ತಾರೆ.
ಹೌದು. ಹ್ಞೂ ಪಾರ್ವತಮ್ಮ ರಾಜ್ಕುಮಾರ್. ಹ್ಞೂ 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 ಹ್ಞೂ
ಅವ್ರು ಇಷ್ಟಾಗಲ ಕುಂಕುಮ ಇಕ್ತಾರೆ. ಏನಕ್ಕೆ ಇಕ್ತಾರೆ?
ಕಾಸಗ್ಲ ಕಾಸಗ್ಲ ಕುಂಕುಮ ಅವರು, ದೊಡ್ಡದಾಗಿ ದಪ್ಪದು ಕುಂಕುಮ.
ajna chakra ಬ್ಲ್ಯಾಕ್ ಆಗ್ಬೇಕಲ್ಲಿ. ಹ್ಞೂ ದಪ್ಪದ ಇಕ್ಕಿರ್ತಾರೆ. ಒರಿಜಿನಲ್ ಕುಂಕುಮನೇ ಇಕ್ಬೇಕು ಅವರು.
ಹ್ಞೂ ಹ್ಞೂ
ಇವ್ರು ಯಾರು ಇಕ್ಕಲ್ಲ ಇವಾಗಿನ ಜನ್ರೇಷನಲ್ಲಿ.
ಸ್ಟಿಕ್ಕರ್ ಇಡ್ತಾರೆ.
ಸ್ಟಿಕ್ಕರ್ ಅದು ಅದು ಜೀವ ಇಲ್ಲ ಅದಕ್ಕೆ,
ಹ್ಞೂ ಸೊ ಸುಮ್ಮನೆ ವೇಸ್ಟ್ ಅದು, ಅಲಂಕಾರ ವಸ್ತು ಅದು ಸ್ಟಿಕ್ಕರು.
ವೇಸ್ಟು. ಇದು ಅಂದರೆ ಹಾಂ ಇದು ಅಂದರೆ ಕುಂಕುಮ ಯಾವ ಥರ ಮಾಡ್ತಾರೆ? ಹಳದಿ, ಎಲ್ಲೋ, ನಿಂಬೆಹಣ್ಣು,
ಹ್ಞೂ ಹ್ಞೂ ಒಂದಷ್ಟು ಅದು ಪವರು ಇರುತ್ತೆ ಮಾಡಿದ್ದು.
ಕುಂಕುಮ, ಇದು ಅದು ಪಚ್ಚಕರ್ಪೂರ, ಇವೆಲ್ಲ ಒಂದಷ್ಟು ಹಾಕಿ ಕುಂಕುಮ ರೆಡಿ ಮಾಡೋವಂಥದ್ದು.
ಹ್ಞೂ ಹ್ಞೂ
ಇದೇ ಕುಂಕುಮ ಯಾರು ಹೆಣ್ಮಕ್ಳು ಇಕ್ಕೊಂತಾರೆ ಅವ್ರಿಗೆ ajna chakra ಆಕ್ಟಿವೇಶನ್ ಆಗುತ್ತೆ, ಮುಂದೆ ಆಗೋದು ಗೊತ್ತಾಗುತ್ತೆ ಅವ್ರಿಗೆ.
ಹ್ಞೂ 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 ಓಕೆ.
ಆ ಶಕ್ತಿ ಇರುತ್ತೆ ಹೆಣ್ಣಲ್ಲಿ.
ಹ್ಞೂ ಸಾಮಾನ್ಯವಾಗಿ ದೇವಸ್ಥಾನಗಳಿಂದ ಕುಂಕುಮನೋ ಇಲ್ಲ ವಿಭೂತಿನೋ ತೊಗೊಂಬರ್ತೀವಿ, ಬಟ್ ಅದನ್ನೇ ಮೇಂಟೈನ್ ಮಾಡೋದು ಒಳ್ಳೆಯದು.
ಈಗ ಲಾಸ್ಟ್ ಟೈಮಲ್ಲಿ ನಾನು ಹೇಳಿದೆ ಬಸ್, ಹಾಂ ಅದನ್ನು ಇವಾಗ ಎಲ್ಲ ಕಡೆನೂ ದೇವಸ್ಥಾನದಲ್ಲಿ ಕೊಡ್ತಾರೆ ಒರಿಜಿನಲ್ ಕುಂಕುಮನ.
ಹ್ಞೂ ಹ್ಞೂ
ಇವರು ಅಂಟಲ್ಲ ಅಂದ್ಬಿಟ್ಟು ಮೇಕಪ್ ಮಾಡ್ಕೊಂಡಿರ್ತಾರಲ್ಲ, ಅಂಟಲ್ಲ ಅಂದ್ಬಿಟ್ಟು ಇಕ್ಕಲ್ಲ ಇವರು.
ಅಲ್ಲ, <laughs> ತುಂಬ ಹೊತ್ತಿರಲ್ಲ ಅಲ್ಲ ಅದು, ಸ್ವಲ್ಪ ಹೊತ್ತು ಇರುತ್ತೆ, ಹೋಗ್ಬಿಡುತ್ತೆ.
ಹಾಂ ಆಗ ಏನು ಮಾಡಬೇಕು ಅಂದರೆ, ಇಲ್ಲೇನು ನೀವು ಮಾಡ್ಕೊಂಡಿರ್ತೀರಲ್ಲ ಕ್ರೀಮು ಪರ್ಮು ಹಚ್ಕೊಂಡಿರ್ತಾರೆ, ಅದನ್ನು ಒಂದು ಸ್ವಲ್ಪ ರಿಮೂವ್ ಮಾಡಬೇಕಲ್ಲಿ ಆ ಜಾಗದಲ್ಲಿ.
ಹಾಂ ಹಾಂ ಹ್ಞೂ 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 ಹ್ಞೂ
ರಿಮೂವ್ ಮಾಡಿ ಅಂಟಿಸ್ಕೊಂಡ್ರೆ ಅಂಟುತ್ತೆ ಅದನ್ನು.
ಹ್ಞೂ
ಒಬ್ಬೊಬ್ರು ಇಲ್ಲಿ ಇಕ್ತಾರೆ, ಇಲ್ಲಿ ಇಲ್ಲೂ ಇಕ್ಕೊಂಬೋದು, ಆದರೆ ಇಲ್ಲಿ ಮೇಯ್ನು ಆಜ್ಞಾ ಚಕ್ರತವ.
ಹ್ಞೂ ajna chakra ಎರಡು ಕಣ್ಣಿನ ಮಧ್ಯೆ.
ಹಾಂ ಆವಾಗ ಅವ್ರಿಗೆ ಒಂದು ಶಕ್ತಿ ಉದ್ಭವ ಆಗುತ್ತೆ.
ಹ್ಞೂ
ಈಗ ನಮ್ಮ ಇವರು ಚಾಮುಂಡಿ ತಾಯಿ ರಾಕ್ಷಸನ ಸಂಹಾರ ಮಾಡಿದರು, ಅದನ್ನು ರಕ್ತನೇ ಇಕ್ಕೊಂಡಿರೋದು.
ಹ್ಞೂ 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 ಅಲ್ಲ, ಆಲ್ಮೋಸ್ಟ್ ಕೆಂಪು ಒಂದು ಕಲರು ಒಂದು ನೆಗೆಟಿವ್ನ ದೂರ ಮಾಡುತ್ತೆ.
ಕಲ್ಲರು ದೂರ ಮಾಡುತ್ತೆ. ಮತ್ತು ಇನ್ನು ಮುಂದೆ ಆಗೋದು ಇವ್ರಿಗೆ ಗೊತ್ತಾಗುತ್ತೆ. ಮತ್ತು ಏನಾದ್ರು ವಸ್ತುಗಳು ಕೊಟ್ಟರೆ ಅದ್ರಲ್ಲಿ ಪಾಸಿಟಿವ್ ಇದೆ ನೆಗೆಟಿವ್ ಅನ್ನೋದು ಅಬ್ಸರ್ವೇಷನ್ ಬರುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಎಲ್ಲರೂ ತಲೆನೋವು ತಲೆನೇ ಹಿಡ್ಕಂತು ಎಲ್ಲ ಹೋಗಿ ಬಂದು ಅಂದಾಗ ಈ ಒಬ್ಬೊಬ್ರಿಗೆ ajna chakra ಓಪನ್ ಆಗಿರ್ತದೆ, ಅದು ಎಳೆದು ಬಿಡ್ತದೆ ನೆಗೆಟಿವ್ನ, ಫಿಲ್ಟ್ರ್ ಆಗಲ್ಲ ಅಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಅಂದರೆ ಸಾಮಾನ್ಯವಾಗಿ ಈಗ ಸ್ಟಿಕ್ಕರ್ ಇಟ್ಕೊಂಡು ಓಡಾಡೋದು ಅದು ಬರೀ ಫ್ಯಾಷನ್ ಆಗೋಯಿತು, ಬರೀ ನೋಡೋಕ್ಕೆ ಮಾತ್ರ ಅಲಂಕಾರ, ಬಟ್ ಅದರಲ್ಲಿ ಏನೂ ಸೇಫ್ಟಿ rakshane ಇಲ್ಲ.
ಈ ಕುಂ ಹೌದು, ಅದ್ರಲ್ಲಿ ಜೀವ ಇಲ್ಲ ಸರ್ ಅದರಲ್ಲಿ. ಹಾಂ ಕುಂಕುಮ ಇಕ್ಕೊಂಡಿರೋದ್ರಿಂದ ಸೇಫ್ಟಿ ಇರುತ್ತೆ, ಮತ್ತು ಆ ಚಕ್ರ ಕ್ಲೀನ್ ಆಗ್ತಾ ಬರುತ್ತೆ.
ಬಟ್ ಈ ಕಂಕು ಕುಂಕುಮ ಇಟ್ಕೊಂಡು ಓಡಾಡಿದ್ರೆ ಅದು ರಕ್ಷಣೆ ಮಾಡುತ್ತೆ. ಹ್ಞೂ ಹ್ಞೂ
ಅದು ದೇವಿ ಕುಂಕುಮ, ಅರ್ಚನೆ ಕುಂಕುಮ ಅದು ಇನ್ನೂ ತುಂಬ ಪವರ್ಫುಲ್ ಆಗಿರ್ತದೆ.
ಹ್ಞೂ ಹ್ಞೂ
ಒಂದು ಪ್ರಭಾವಳಿ ಸೃಷ್ಟಿಯಾಗಿರ್ತದೆ ಅವ್ರ ಹಿಂದೆ, ಇವ್ರಿಗೆ ಗೊತ್ತಿರಲ್ಲ ಅಷ್ಟೇ.
ಹ್ಞೂ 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 ಹ್ಞೂ
ಇವಾಗ ದಾಟು ಪಾಟು ಮಾಡಿದಾಗ ಕಣ್ದೃಷ್ಟಿ ಹಾಕ್ದಾಗ ಎಲ್ಲೋ ಅದು ಚೆನ್ನಾಗಿದ್ದಾರೆ ಅಂತ ಅದು ಹಾಕಿರ್ತಾರಲ್ವಾ, ಹಾಂ, ಕೆಟ್ಟ ಕಣ್ಗಳು ಅವೆಲ್ಲ ಅದು ಅಬ್ಸರ್ವೇಷನ್ ಮಾಡುತ್ತೆ, ಎಳ್ಕೊಳುತ್ತೆ.
ಹ್ಞೂ ಹಾಂ, ಹೊರ್ಗಡೆ ಕಣ್ಣುಗಳು, ಕೆಟ್ಟ ಕಣ್ಣುಗಳು. ಹ್ಞೂ ಹ್ಞೂ ಸೂಪರ್. ಓಕೆ ಓಕೆ.
ಅದರಿಂದ ಎಲ್ಲರೂ ಕುಂಕುಮ ಇಕ್ಕಳಿ, ಎಲ್ಲ ಬಿಟ್ಬಿಟ್ಟಿದ್ದಾರೆ ಇವಾಗ.
ಸೊ ಅದು ಯಾಕಂದರೆ ಈಗ ಪಾರ್ವತಮ್ಮ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳಿದ್ರಿ, ಅವರನ್ನ ಯಾರೇ ನೋಡಿದ್ರು ಅವ್ರು ಎಷ್ಟೇ ಹಳೆ ಫೋಟೋ ಆದರೂ ಸರಿ ಅವ್ರು ಇರೋವರೆಗೂ ಸೊ ಕಾಸಾಗಲ ಕುಂಕುಮ ಅವರು ರೆಗ್ಯುಲರಾಗಿ ಇಟ್ಕೊಂಡು ಓಡಾಡೋರು.
ಹ್ಞೂ ಹೌದು, ಕುಂಕುಮ ಆಯ್ತು. ಅವ್ರು ಎಷ್ಟು ಏಜ್ ಇದ್ರು ನೋಡಿ,
ಅವರು ಸ್ಟಿಕ್ಕರ್ ಇಟ್ಕೊಂಡಿದ್ದು ಅಬ್ಸರ್ವ್ ಕಮ್ಮಿ, ಎಲ್ಲ ಕಡೆ ಕುಂಕುಮ ಇಟ್ಕೊಂಡೇ ಅವರು ಓಡಾಡಿದ್ದು.
ಸ್ಟಿಕ್ಕರ್ ಇಕ್ಕೊಂಡಿರೋದು ಎಲ್ಲೂ ಇಲ್ಲ, ಕುಂಕುಮನೇ ಇಕ್ಕೊಂಡಿರೋದು ನೋಡಿ. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಸನಾತನ ಧರ್ಮದ್ದು ಮರೀಲೇ ಇಲ್ಲ ಅವರು.
ತುಂಬ ಅವರು ಇಡೀ ಇಂಡಸ್ಟ್ರಿನೇ ಅವರು ಕಂಟ್ರೋಲ್ ಇಟ್ಕೊಂಡಿದ್ರು.
ಹೌದು,
ತುಂಬ ಚೆನ್ನಾಗಿ ಅವರನ್ನು ನೋಡಿದ್ರೆ ಒಂದು ಭಾರತೀಯ ಒಂದು ಸಂಪ್ರದಾಯ ಕಾಣಿಸ್ತಾ ಇತ್ತು.
ಸಂಪ್ರದಾಯ ಎದ್ದು ಕಾಣಿಸುತ್ತೆ ನೋಡಿ. ಅವ್ರು ಎಷ್ಟೇ ದೊಡ್ಡವರಾದ್ರೂ ಇವರೆಲ್ಲ ಇವಾಗಿನ ಜನ್ರೇಷನ್ ಅವರು ಏನೋ ಇಕ್ಕೊಂಬಿಟ್ರೆ ಏನೋ ತಿಳ್ಕೊತಾರೆ.
ಬಟ್ ಅದು ಗೊತ್ತಿಲ್ಲ ಈಗಿನವ್ರಿಗೆ, ಅದು ಗೊತ್ತಿಲ್ಲ, ಹಾಗಾಗಿ ಅದು ಇಡ್ತಾ ಇಲ್ಲ.
ಹ್ಞೂ ಇಕ್ಕೊಳ್ಳಿ, ಎಲ್ಲರೂ ಇಕ್ಕೊಳ್ಳಿ ನೀವು.
ಬಟ್ ಅದು ಗೊತ್ತಿದ್ದಿದ್ರೆ ಅವ್ರಿಗೆ ಮೋಸ್ಟ್ಲಿ ಗೊತ್ತಿತ್ತೇನೋ, ಹಾಗಾಗಿ ಅವ್ರು ಇಡ್ತಾ ಇದ್ರು.
ಅವ್ರಿಗೆ ಗೊತ್ತಿರ್ತದೆ, ಹಳೊಬ್ರಿಗೆಲ್ಲ ಗೊತ್ತಿರ್ತದೆ.
ಸೊ ಈಗ ಈಗಿನವ್ರಿಗೆ ಅದು ಐಡಿಯಾ ಇಲ್ಲ, ಏನೋ ಒಂದು ಸ್ಟಿಕ್ಕರ್ ಇಟ್ಬಿಡೋಣ, ಹೊಸ್ದಾಗಿ ಫ್ಯಾಷನ್ನಾಗಿ ಏನೇನೋ ಡಿಸೈನ್ ಡಿಸೈನ್ ಬಂದಿದ್ದಾವೆ ಅಂತೇಳಿ ಇಟ್ಕೊತೀವಿ.
ಹಾಂ,
ಬಟ್ ಅದು ಇಟ್ಕೊಳೋದು ಶೋಗೆ ಇರುತ್ತೆ, ನೋಡೋಕ್ಕೆ ಕಾಣಿಸುತ್ತೆ, ಬಟ್ ಅದರಲ್ಲಿ ಏನು ಶಕ್ತಿ ಇರಲ್ಲ, protection ಯಾವುದೇ ರೀತಿ ನಮ್ಗೆ ಆಗಿರಲ್ಲ. ಕೆಲವೊಂದು ಪೂಜೆ ಪುನಸ್ಕಾರಗಳು ಮಾಡಬೇಕಾದ್ರಾಗ ಇಲ್ಲ ಒಂದು ಕಡೆ ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೆ ಒಂದು ಕುಂಕುಮನೋ ವಿಭೂತಿನೋ ಏನೋ ಒಂದು ಅಲ್ಲಿಂದ ಕೊಡ್ತಾರೆ. ಏನಕ್ಕಂದರೆ ಅದೊಂದು rakshane, protection ಅಂತ.
ಅದರಲ್ಲಿ ಶಕ್ತಿ ಇರುತ್ತೆ ಸರ್.
ಹ್ಞೂ
ಅದು ಏನು ದೇವ ಶಕ್ತಿದು ಅರ್ಚನೆ ಮಾಡಿರ್ತಾರೆ, ಮಂತ್ರಶಕ್ತಿನೂ ಸೇರಿರ್ತದಲ್ವ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇಕ್ಕೊಂಡಾಗ ನಮಗೆ ಆ ಎನರ್ಜಿ ಒಳಗಡೆ ಎಳೀತಾ ಇರ್ತದೆ ದೇವಸ್ಥಾನಕ್ಕೆ ಹೋದಾಗ.
ಸಾಮಾನ್ಯವಾಗಿ ಈಗ ಮಕ್ಕಳು, ಹೆಣ್ಮಕ್ಳು ಈಗ ಈಗಿಂದು ಕಾಲದಲ್ಲಿ ಯಾಕೆ ತೊಂದರೆ ಜಾಸ್ತಿ ಅನುಭವಿಸ್ತಾ ಇದ್ದಾರೆ ಅಂದರೆ ಅವರಲ್ಲಿ ಏನೂ protection ಇಟ್ಕೊಂಡಿಲ್ಲ ಅವರು.
ಹಾಂ, protection ಇರಲ್ಲ, ಹೆಂಗೆ ಬೇಕು ಹಂಗೆ ಹೋಗ್ತಾರೆ, ಏನು ಕಾಲಿಗೂ ಕೈಗೂ ಏನೂ ಹಾಕೊಳಲ್ಲ, ತಲೆಗೂ ಮುಡ್ಕೊಳಲ್ಲ, ಹಂಗೆ ಹೋಗೋದ್ರಿಂದ ಇವೆಲ್ಲ ಬೇಗ ಅಟ್ಯಾಕ್ ಮಾಡುತ್ತೆ.
ಹ್ಞೂ ಹ್ಞೂ
ಓಕೆ,
ಸೊ ನೆಗೆಟಿವ್ಗಳು ಅಟ್ಯಾಕ್ ಜಲ್ದಿ ಆಗುತ್ತೆ.
ಜಲ್ದಿ ಆಗುತ್ತೆ. ಮತ್ತು ಕಾಯ್ತಾ ಇರ್ತವೆ, ಅವ್ರಿಗೂ ಏನೋ ಒಂದು ದೇಹ ಸಿಗಬೇಕಲ್ಲ.
ಸೊ ಹಾಗಾಗಿ ಈ ಥರದ ಕೇಸುಗಳನ್ನ ಹೆಣ್ಮಕ್ಳು ತುಂಬ ಅನುಭವಿಸ್ತಾ ಇದ್ದಾರೆ.
ಹಾಂ,
ಇವೆಲ್ಲ ಕೆಲವೊಂದು ಮೈನಸ್ ಪಾಯಿಂಟ್ಗಳು, ಅವ್ರು ಮಾಡೋ ಮಿಸ್ಟೇಕ್ಸೇ. ಅದನ್ನು ಎಚ್ಚರಿಕೆ ತೊಗೊಂಡ್ಬಿಟ್ರೆ ಕೆಲವೊಂದನ್ನು ಸೇಫ್ಟಿ ಮಾಡ್ಕೊಂಡು ಆಚೆ ಓಡಾಡೋದ್ರಿಂದ ಸೊ ಅವ್ರಿಗೆ ರಕ್ಷಣೆ ಇರುತ್ತೆ.
ಅವ್ರು ಚಿಕ್ಕದ್ರಿಂದ ಹಾಕೊಂಬಂದಿದ್ರೆ ಅವ್ರನ್ನ ಬಗ್ಸೋಕ್ಕೆ ಆಗಲ್ಲ, ಚಂಡಿ ಥರನೂ ಹಾಕ್ತಾರೆ ಒಂದೊಂದು ಟೈಮಲ್ಲಿ.
ಹ್ಞೂ ಹ್ಞೂ ಸ್ಟ್ರಾಂಗ್ ಆಗ್ತಾರೆ.
ಹಾಂ, ajna chakra ಆಕ್ಟಿವ್ ಆಗಿರ್ತದೆ, ಕ್ಲೀನಾಗಿರ್ತದೆ, ತಲೆನೋವುಗಳು ಬರಲ್ಲ, ಬಾಡಿ ಪೇನ್ ಬರಲ್ಲ, ಎಲ್ಲ ajna chakra ಅಬ್ಸರ್ವೇಷನ್ ಮಾಡುತ್ತೆ, ಎಳೀತದೆ.
ಹ್ಞೂ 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 ಹ್ಞೂ
ನಮ್ಮದು ನಮ್ಮ ಬಾಡಿ ಇರೋದೇ ಹಂಗೆ.
ಹ್ಞೂ ಹ್ಞೂ
ನಾವು ದೃಷ್ಟಿಲಿ ನೋಡಿದ್ದೀವಣ್ಣ, ಮತ್ತು ಅಂಜನದಲ್ಲಿ ನೋಡಿದ್ದೀವಿ.
ಹ್ಞೂ ಹ್ಞೂ
ಒಬ್ಬ ಕುತ್ಕೊಂಡು ಹೀಲಿಂಗ್ ಮಾಡ್ತಾನೆ, ನೆಗೆಟಿವ್ ಎಲ್ಲ ಅವ್ನ ಹಣೆಗೆ ಹೋಯ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಆ ಥರ ಇದೆ, ನಾವು ನೋಡಿದ್ದೀವಿ ಕಣ್ಣಾಗೆ. ಇದ್ರಲ್ಲಿ ನಾವು ಪ್ರಯೋಗ ಮಾಡಿದ್ದೀವಿ, ಆಗುತ್ತೆ.
ಹ್ಞೂ ಹ್ಞೂ
ಅದೆಂಥ ನೆಗೆಟಿವ್ ಇರಲಿ, ಕಾಳಿ ಅಮ್ಮನವ್ರು ಕೂತ್ಕೊಂಡ್ರೆ ತಿನ್ಕೊಂಬಿಡ್ತಾರೆ ಅದನ್ನು.
ಹೇಳ್ಕೊಂತದೆ.
ಹ್ಞೂ, ಆ ಥರ ಈ ಕಾಳಿ ಸಂಹಾರ ಮಾಡಿದಾಗ ರಕ್ತನ ಹೆಂಗೆ ಇಟ್ಕೊಂಡು ಕುಡಿತಾರಲ್ಲ, ಅದೇ ಥರ ನಮ್ಮ ಆಜ್ಞಾ ಚಕ್ರದಕ್ಕೆ ನೆಗೆಟಿವ್ಗಳೆಲ್ಲ ಹೋಗಿ ಸೇರ್ಕೊಂಡು ಫುಲ್ಲು ಮೆಲ್ಟಾಗಿರ್ತದೆ, ಅಂದರೆ ಮುಕ್ತಿಗೆ ಹೊಂಟೋಗ್ತದೆ ಅದು.
ಹ್ಞೂ ಹ್ಞೂ ಹಾಂ ಹ್ಞೂ ಸೊ
ಇದು ನಮ್ಮ ಅಘೋರ ಗುರು ಮಾಡ್ತಾರೆ.
ಸೊ ಯಾಕಂದರೆ ಇದೊಂದು ನಾನು ಯಾಕಂದರೆ ಸಾಮಾನ್ಯವಾಗಿ ಹೆಣ್ಮಕ್ಳದ್ದು ಕೇಸ್ಗಳು ತುಂಬ ನಮಗೆ ಬರೋದ್ರಿಂದ ಯಾಕಿದು ಬರ್ತದೆ ಅನ್ನೋದಕ್ಕೆ ಇದರಲ್ಲಿ ಒಂದಷ್ಟು ಮಿಸ್ಟೇಕ್ಸ್ ಅವರಲ್ಲೇ ಇದ್ದಿದ್ದನ್ನು ನಾವು ಅಬ್ಸರ್ವ್ ಮಾಡಿ naveen ಅವ್ರ ಕಡೆಯಿಂದ ಅದಕ್ಕೊಂದು ಒಳ್ಳೆ ಒಂದು ವಿಚಾರ ತಿಳಿಸಿರೋದು. ಇನ್ಮೇಲೆ ಆದರೂ ಸ್ಟಿಕ್ಕರ್ಗಳನ್ನ ಕಡಿಮೆ ಮಾಡಿಬಿಟ್ಟು ಆಚೆ ಮನೆ ಬಿಟ್ಟು ಹೊರಗಡೆ ಎಲ್ಲಾದರೂ ನಾವು ಹೋಗ್ತಾ ಇದ್ದೀವಿ ಅಂದಾಗ ಹೊರಗಡೆ ಯಾವ್ಯಾವ ಶಕ್ತಿಗಳು ಕಣ್ಣಿಗೆ ಕಾಣದೇ ಇರೋವು ಇರ್ತವೆ, ಅವುಗಳಿಂದ ರಕ್ಷಣೆಗೋಸ್ಕರ ಒಂದು kunkuma ಇಲ್ಲ ವಿಭೂತಿ ಏನೋ ಒಂದು ಹಣೆಗೆ ಇಟ್ಕೊಂಡು ಸ್ಟಿಕ್ಕರ್ಗಳೆಲ್ಲ ಒರಿಜಿನಲ್ ದೈವದ ಶಕ್ತಿ ಇರುವಂಥ ವಸ್ತುಗಳು ಕುಂಕುಮನೋ ವಿಭೂತಿನೋ ಇಟ್ಕೊಂಡು ಓಡಾಡೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ಅವ್ರಿಗೆ rakshane ಸಿಗುತ್ತೆ.
ಹ್ಞೂ
ಸೊ ಇದನ್ನು naveen ಅವ್ರು ತಿಳಿಸಿರೋದು. ಸೊ ಇನ್ನೇನಾದರೂ ಇದೆಯಾ?
ಇದನ್ನು ಮಾಡಲಿ ಸಾಕಣ, ಎಲ್ಲ ಹೇಳಿದ್ದೀವಿ.
ಹಾಂ,
ಎಷ್ಟೋ ಜನ ಫಾಲೋ ಮಾಡ್ತಾರೆ, ಫಾಲೋ ಮಾಡಲ್ಲ.
ಓಕೆ.
ಇದರಿಂದ ಇನ್ನೊಂದು ಒಳಗಡೆ ಇರೋವಂಥ ಶಕ್ತಿಗಳು ಹೇಳಿದ್ರೆ ಹೊಸಿ ಜನ ನಂಬ್ತಾರೆ, ಸ್ವಲ್ಪ ಜನ ನಂಬಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ದಿವ್ಯ ದೃಷ್ಟಿನೇ ಓಪನ್ ಆಗುತ್ತೆ ಲೇಡೀಸ್ಗೆ ಬೇಗ ಜಲ್ದಿ.
ಜಲ್ದಿ ಇದು ಇದು ಇದೆಲ್ಲ ಒಂದಷ್ಟು ಫಾಲೋ ಇದ್ದರೆ.
ಇದು ಫಾಲೋ ಇದ್ದರೆ ಅವ್ರು ಬೇಕಾದ್ರೆ ಟೆಸ್ಟ್ ಮಾಡಲಿ, ಕರೆಕ್ಟಾಗಿ ಇಟ್ಕೊಂಡು ನೋಡಲಿ, ಅಮ್ಮನ ಶಕ್ತಿ, ಅಮ್ಮನ ಪಾದದಲ್ಲಿ ಅರ್ಚನೆ ಮಾಡಿ ಅಂತ ಕುಂಕುಮನ ಅವ್ರು ಹಚ್ಕೊಂಡು ನೋಡಲಿ.
ಹ್ಞೂ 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 ಹ್ಞೂ
ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಎಷ್ಟೋ ಜನಕ್ಕೆ ನಾನೇ ನೋಡಿದ್ದೀನಿ ಅವ್ರ ಹತ್ರ ದೃಷ್ಟಿ ಇರೋವಂಥದ್ದು.
ಹ್ಞೂ ಹ್ಞೂ
ಮುಂದೆ ಆಗೋದು, ಹಿಂದೆ ನಡೆದಿರೋದು, ಮುಂದೆ ಆಗೋದಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ಕೂತ್ಕೊಂಡು ಜಾಗದಲ್ಲೇ ನೋಡ್ಬೋದು ಪಿಕ್ಚರ್ ಥರ.
ಅಂದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯದ ಕಾಲ ಮೂರದ್ದು ಕಾಲಜ್ಞಾನ ಅವ್ರಿಗೆ ಕಾಣಿಸುತ್ತೆ.
ಹೌದು ಹೌದು, ಯಾಕೆ ಅಂದರೆ ಹೆಣ್ಣು ಅಂದ್ರೇ ಪ್ರಕೃತಿ, ಎಲ್ಲನೂ ಇರ್ತದೆ ಅವರಲ್ಲಿ.
ಹ್ಞೂ ಬಟ್ ಅಷ್ಟೇ ಒಂದು ಶುದ್ಧವಾಗಿದ್ದು ಅವ್ರನ್ನ ನೋಡಬೇಕಾಗುತ್ತೆ.
ಹೌದು, ಅವರು ನೋಡಿದ್ದಾರೆ, ಸ್ವಲ್ಪ ಜನ ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ನಿಮ್ಮ ಹತ್ರ ಈ ವಿಡಿಯೋದಲ್ಲೇ ಮಾತಾಡ್ಸಿದ್ದೀನಿ.
ಹ್ಞೂ
ಅವ್ರು ಫಾಲೋ ಮಾಡಿದ್ರೆ ಅವ್ರಿಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ ಅಷ್ಟೇ.
ಸೊ ವೀಕ್ಷಕರೇ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾವು ಕೊಟ್ಟಿದ್ದೀವಿ, ಇದನ್ನು ಬಳಸ್ಕೊಳ್ಳಿ.
ಹ್ಞೂ
ಸಾಧ್ಯವಾದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ. ನಮ್ಮ ಒಂದು ಸನಾತನ ಧರ್ಮ ಇದು, ನಮ್ಮ ಕಲ್ಚರ್ ಕೂಡ ಇದು. ಎಷ್ಟೋ ಶತಮಾನಗಳಿಂದ ಇದನ್ನು ನಾವು ಫಾಲೋ ಮಾಡ್ತಾ ಬಂದಿದ್ದೀವಿ. ಸಾಕಷ್ಟು ಹೆಣ್ಣು ಮಕ್ಕಳು ಆಗಿನ ಕಾಲದಿಂದನೂ ಇದನ್ನು ಬಳಸ್ಕೊತ ಈಗಲೂ ಕೂಡ ತುಂಬ ಹಳಬರು ಕುಂಕುಮನೇ ಇಡ್ತಾರೆ, ಸ್ಟಿಕ್ಕರ್ ಗಿಕ್ಕರ್ ಅವರೆಲ್ಲ ಮುಟ್ಟಲ್ಲ. ಕೆಲವ್ರಿಗೆ ಆ ಥರದ್ದೊಂದು ಶಕ್ತಿ, ಮನೆ ಒಂದು ಇಡೀ ಮನೆಯಲ್ಲಿ ಎಷ್ಟೇ ಸಮಸ್ಯೆ ಇದ್ದರೂ ಆ ತಾಯಮ್ಮ ಬಂದು ಎಲ್ಲ ತೊಗೊಂಡು ಎಲ್ಲರನ್ನೂ ಬ್ಯಾಲೆನ್ಸ್ ಮಾಡಿ ಆ ಒಂದು ಶಕ್ತಿ, ಒಂದು ಗ್ರಿಪ್ಪು ಆ ಅಮ್ಮಗೆ ತಾಯಿಗೆ ಇರುತ್ತೆ. ಅದನ್ನು ನಾವು ನೋಡಿದ್ದೀವಿ. ಯಾಕಂದರೆ ಹಳಬರು ಕಾಲ ಹಳಬ್ರಲ್ಲಿ.
ಇನ್ನೊಂದು ಸರ್, ಇದರಲ್ಲೇ ಇನ್ನೊಂದು ಹೇಳ್ತೀನಿ, ಇವಾಗ ನೆನಪಾಯ್ತು.
ಹ್ಞೂ
ಇವಾಗ ಊರಬ್ಬ ಎಲ್ಲ ಅಂತ ಮಾಡ್ತಾರಲ್ವಾ, ಊರಬ್ಬ ಮಾಡಿದಾಗ ಹೆಣ್ಣು ಮಕ್ಳ ಕೈಲಿ ಯಾಕೆ ಕಳಸ ಒರೆಸ್ತಾರೆ?
ಹೌದು. ಹಾಂ, ಹೆಣ್ಮಕ್ಳೇ ಹೊರ್ತಾರೆ.
ಅದೊಂದು ಆದಿಶಕ್ತಿ ಅಂತ.
ಹಾಂ.
ಊರಲ್ಲಿ ಏನು ವರ್ಷಕ್ಕೊಂದ್ಸತಿ ಮಾಡ್ತಾರೆ, ಯಾವ್ಯಾವ ದರಿದ್ರ ಬಂದು ಸೇರ್ಕೊಂಡಿರ್ತವೆ, ಗ್ರಾಮ ದೇವತೆ ಹೆಣ್ಣು ರೂಪದಲ್ಲಿ ಬಂದು ಮನೇಲಿ ಹೆಣ್ಣು ಇರೋವಂಥ ಹೆಣ್ಣೇನೆ ದೇವತೆ, ನಮ್ಮ ಮನೇಲಿರೋ ಹೆಣ್ಣು ದೇವತೆನೇ ಅವರೇ.
ಹ್ಞೂ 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 ಹ್ಞೂ
ಅವರು ತಲೆ ಮೇಲೆ ಎತ್ಕೊಂಡು ಹೋಗ್ಬೇಕಾದ್ರೆ ಇದ್ ಬದಿದೆಲ್ಲ ಎಳ್ಕೊಂಡು ಹೋಗ್ತಾರೆ. ಆ ಜನಗಳಿಗೆ ಗೊತ್ತೇ ಇಲ್ಲ.
ಸೊ ನೋಡಿ, ತುಂಬ ಐತೆ ವಿಚಾರ.
ಹಾಂ, ವಿಚಾರಗಳು ಮಾತಾಡ್ಕೊಂಡು ಇನ್ನೂ ಸಿ ತುಂಬಾ ಇದೆ, ಕಾಣಲ್ಲ ಅಷ್ಟೇನೆ.
ಸೊ ನಮ್ಮ ಕಣ್ಣಿಗೆ ಕಾಣಲ್ಲ ಅಷ್ಟೇ, ಬಟ್ ನಮ್ಮ ಆಚರಣೆಗಳನ್ನ ನಾವು ಬಿಡಬಾರ್ದು.
ಹ್ಞೂ
ಅವುಗಳು ನಮ್ಮ ಶಕ್ತಿ.
ಸೊ ಈಗ ನಾವು ಯಾವ್ಯಾವ ನಮ್ಮ ಕಣ್ಣಿಗೆ ಕಾಣಿಸೋ ಬೇರೆ ಬೇರೆ ಸ್ಟೈಲಿಶ್ ಆಚರಣೆಗಳನ್ನ ಬಳಸ್ತಾ ಇದ್ದೀವಿ, ಅವುಗಳೇ ನಮಗೆ ಎಫೆಕ್ಟ್ಗಳಾಗ್ತಾ ಇರೋದು ಕೂಡ ನಮ್ಮ ಅಬ್ಸರ್ವೇಷನಲ್ಲಿ ಕಾಣಿಸ್ತಾ ಇರೋದ್ರಿಂದ ಇದ್ರ ಬಗ್ಗೆ ಒಂದು ಚಿಕ್ಕ ವಿಚಾರ ಮಾಹಿತಿ ಕೊಟ್ಟಿದ್ದೀವಿ. ಸೊ ಇದ್ಮೇಲೆ ಈ ವಿಡಿಯೋಗಳನ್ನ ಅಟ್ಲೀಸ್ಟ್ ಶೇರ್ ಮಾಡಿ, ಇದು ಬೆಳಿಬೇಕು, ಹೊರಗಡೆ ಇದನ್ನು ತಲುಪಲಿ, ಎಲ್ಲ ಹೆಣ್ಮಕ್ಳು ಹಣೆ ತುಂಬ ಕುಂಕುಮ ಇಟ್ಕೊಳ್ಳೋ ಥರ ಆಗಲಿ. ಸೊ ನೋಡೋಣ.
ಅವ್ರು ಇಟ್ಕೊಂಡು ನೋಡ್ಲಿ ಅಣ್ಣ, ಎಷ್ಟು ಆಕರ್ಷಣೆ ಶಕ್ತಿ ಇರುತ್ತೆ ಅವ್ರ ಮಕ್ಕದಲ್ಲಿ ಅಂತ.
ಸೊ ಇದನ್ನು ಯಾಕಂದರೆ ಅವರು ಅನುಭವ naveen ಅವ್ರದ್ದು ಸಾಕಷ್ಟು ಜನ ಅವ್ರದ್ದು ಈ ಥರದ ಪೂಜೆ ಪುನಸ್ಕಾರಗಳಲ್ಲಿ ಅವ್ರಿಗೆ ಗೊತ್ತಿರೋ ಶಕ್ತಿಗಳು ಸಂಬಂಧಪಟ್ಟಂತೆ ಅವ್ರು ನೋಡಿರೋ ವಿಚಾರಗಳನ್ನ ಅವ್ರು ತಿಳಿಸಿದ್ದಾರೆ.
ಹಾಂ.
ಸೊ ಇದು ತಪ್ಪೇನಿಲ್ಲ, ಒಳ್ಳೆಯದೇ, ನಿಮಗೆ ಆಗ್ಬೋದು, ಸಮಾಜಕ್ಕೆ ಆಗ್ಬೋದು, ತುಂಬ ಒಳ್ಳೆಯದಿದೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.